ನಾಗೇನಹಳ್ಳಿ ನೀರು ಬಳಕೆದಾರರ ಸಂಘಕ್ಕೆ, ವಿಜಯನಗರ ಕಾಲುವೆಗಳಿಗೆ.
ನಿಸರ್ಗ ಉಪ ಮಹಿಳಾ ಉಪಸಮಿತಿಗೆ.
ಅಭಿಷೇಕ ಮಾಡ್ತೀನವ ನೋಡಿರಿ ಶ್ರೀಶೈಲವ, ಆದಿರಿ Mallikarjuna ದರ್ಶನವ ನೋಡಿರಿ ಶ್ರೀಶೈಲವ. ಮಲ್ಲಮ್ಮ ಇಡೋದು ಸಗಣಿಗಳು ಅದು ಕಪ್ಪತ್ತ ಗುಡದಂಗ ಹೊಳೆಯುವ ಮಲ್ಲಮ್ಮ.
ಬನ್ನಿ ಅಮ್ಮ, ನೀವು ಮುಂದೆ ಬನ್ನಿ.
ಎಲ್ರಿಗೂ ನಮಸ್ಕಾರ. ಇಂದ ಈಗ ನಮಗೆ ನಾನ್ನೂರ ಐವತ್ತು ಮೀಟ್ರು ನಮಗೆ ಒಂದು ಪ್ಯಾಕೇಜನ್ನು ಕೊಟ್ಟಿದ್ದಾರೆ. ಅದನ್ನು ಮಾಡಬೇಕು ಅಂತ ಹೇಳಿ ನಾವು ಮಹಿಳೆಯರೆಲ್ಲ ಒಗ್ಗಟ್ಟಿನಿಂದ ಒಂದು ಸಂಘದ ರೂಪದಿಂದ ಮಾಡ್ತಾ ಇದ್ದೀವಿ ಸರ್. ನಾವೀಗ ನಮ್ಮದು ನಿಸರ್ಗ ಆಹಾರ ಭದ್ರತಾ ಗುಂಪು ಅಂತ ಇತ್ತು ಸರ್. ಅದನ್ನು ನೀರು ಬಳಕೆದಾರರ ಸಂಘದಲ್ಲಿ ಪರಿವರ್ತನೆ ಮಾಡಿಕೊಂಡು ಮಾಡ್ತಾ ಇದ್ದೀವಿ ಸರ್.
ಈಗ ನಮ್ಮ ಮಹಿಳಾ ಉಪಸಮಿತಿಯವರು ಮುಂದೆ ಬಂದು ನಮಗೊಂದು ಕೆಲಸ ಕೊಡಬೇಕಂತೇಳಿ ಅವ್ರಿಗೂ ಕೂಡ ಕಾಮಗಾರಿ ಬಗ್ಗೆ ತಿಳಿದಾಗ ತಿಳಿಸಿದಾಗ ಅವರು ಕೂಡ ಸಂತೋಷದಿಂದ ಒಪ್ಪಿಕೊಂಡು ಈ ಕಾಮಗಾರಿಯನ್ನು ನಾವು ನಿರ್ವಹಿಸ್ತೀವಿ, ನಾವು ಅಚ್ಚುಕಟ್ಟಾಗಿ ಮಾಡ್ತೀವಿ ಅಂತ ಹೇಳಿದ್ದಕ್ಕಾಗಿ ಮಹಿಳಾ ಉಪಸಮಿತಿಯರಿಗೆ ಈ ನಮ್ಮ ಮಡಿ ಕಾಲುವೆಯನ್ನು ಮಾಡಲು ನಮ್ಮ ಸಂಘದವರೆಲ್ಲ ಸದಸ್ಯರು ಹಾಗೆಲ್ಲರೂ ಒಪ್ಪಿಕೊಂಡು ಅದನ್ನು ಅವರಿಗೆ ಕೊಟ್ಟಿರುತ್ತೆ. ಅವರು ಕೂಡ ಚೆನ್ನಾಗಿ ಮಾಡ್ತಾರಂತ ನಮ್ಮ ನಿರೀಕ್ಷೆ. ಅದಕ್ಕೆ ನಾವು ಕೂಡ ಎಲ್ಲ ಅದರ ರೀತಿಯ ಸಹಕಾರ ಕೊಡಲು ಸಿದ್ಧರಾಗಿ ಕೆಲಸವನ್ನು ಮಾಡಲು ಒಪ್ಪಿರಿ ಎಲ್ಲರೂ ಸರ್ವಾನುಮತದಿಂದ ತೀರ್ಮಾನಿಸಿ ಈ ಕೆಲಸ ಅವ್ರಿಗೆ ಒಪ್ಪಿಸಿರ್ತೇವೆ.
ನೀರು ನಿರ್ವಹಣೆ ಬಳಕೆದಾರದಲ್ಲಿ ನಾವು ಕೂಡ ಪಾಲ್ದಾರರಾಗಿರೋದ್ರಿಂದ ಇಲ್ಲಿ ನೀರು ಕಟ್ಟೋದಾಗಿರ್ಬೋದು, ಈಗ ಗಂಡ್ಮಕ್ಳು ಗೊಬ್ಬರ ಗೂಡು ಎಲ್ಲ ತಂದಾಗ ಮಾಡುವಂಥ ಕೆಲಸನ ಹೆಣ್ಮಕ್ಳೇ ಮಾಡ್ತಾ ಇದ್ದಾರೆ. ಕಳೆ ತೆಗೆಯೋದಾಗಿರ್ಬೋದು, ಸಸಿ ನಾಟಿ ಮಾಡೋದಾಗಿರ್ಬೋದು, ಮತ್ತೊಂದು ಎಲ್ಲನೂ ಮಹಿಳೆಯರು ನಿರ್ವಹಿಸ್ತಾ ಇರೋದ್ರಿಂದ ಇದರಲ್ಲಿ ಮುಖ್ಯವಾಗಿ ಮಹಿಳೆಯರದ್ದು ಒಂದು ಪಾತ್ರ ಇದೆ ಅಂದ್ಕೊಂಡೇ ಮಾಡ್ತಾ ಇದ್ದೀವಿ ಸರ್ ನಾವೀಗ. ಆಮೇಲೆ ನೀರು ನಿರ್ವಹಣೆಯಲ್ಲಿ ಮುಂದಿನವ್ರಿಗೆ ಸರಾಗವಾಗಿ ಹೋಗಬೇಕು ಅಂದರೆ ನಾವು ಮಡಿಗಾಲುವೆಗಳನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮತ್ತು ಇದನ್ನೆಲ್ಲ ತಿಳಿಸಿದಂಥ ನಮ್ಮ ಇ ಜಿ ಎಸ್ ಸಂಸ್ಥೆಯವರು ಆ ಒಂದು ಅನುಕರಣೆಯಲ್ಲೇ ಮಾಡ್ತಾ ಇದ್ದೀವಿ ಸರ್ ನಾವೀಗ.
ನಿಮಗೆ.
ನೀರಾವರಿ ಕ್ಷೇತ್ರದಲ್ಲಿ ಮಹಿಳೆಯರ ಪಾತ್ರ ದಿನ ದಿನ ಹೆಚ್ಚುತ್ತಾ ಇರೋದು ನಮಗೆಲ್ಲ ತಿಳಿದಿರ್ತಕ್ಕಂಥ ವಿಷಯ. ಅದರಲ್ಲಿ ಕೃಷಿ ಕ್ಷೇತ್ರದಲ್ಲಿ ಜಮೀನುಗಳನ್ನು ಹಸನು ಮಾಡೋದ್ರಿಂದ ಹಿಡಿದು ಮತ್ತು ನಾಟಿ, ಕಳೆ ತೆಗೆಯೋದು, ಮತ್ತು ಕಟಾವು ಮಾಡೋದು, ಮತ್ತು ಗೊಬ್ಬರ ಹೋಗೋದು ಎಲ್ಲದರಲ್ಲೂ ಮಹಿಳೆಯರು ಇವಾಗ ಹೆಚ್ಚಿನ ಪ್ರಮಾಣದಲ್ಲಿ ಕೆಲಸ ಮಾಡ್ತಿರೋದು ನಮ್ಗೆ ಗೊತ್ತಿರುವಂಥ ವಿಷಯ. ಇದನ್ನು ಮನಗಂಡು ರಾಜ್ಯ ಸರ್ಕಾರ ಈಗ ರೈತರನ್ನು ಈ ನೀರು ನಿರ್ವಹಣೆಯಲ್ಲಿ ತೊಡಗಿಸ್ಕೊಳ್ಬೇಕು ಅಂತೇಳಿ ಕಾನೂನಾತ್ಮಕವಾಗಿ ನೀರಾವರಿ ಕಾಯ್ದೆಯನ್ನು ತಿದ್ದುಪಡಿ ಮಾಡಿ ಅದರಲ್ಲಿ ರೈತರನ್ನು ಸಕ್ರಿಯವಾಗಿ ಪಾಲ್ಗೊಳ್ಬೇಕು ಅಂತೇಳಿ ಎರಡು ಸಾವಿರದ ಇಸ್ವಿಯಲ್ಲಿ ಕರ್ನಾಟಕ ನೀರಾವರಿ ಕಾಯ್ದೆನ ತಿದ್ದುಪಡಿ ಮಾಡಿದರು. ಮತ್ತು ನೀರು ಬಳಕೆದಾರ ಸಂಘದಲ್ಲಿ ಶೇಕಡ ಮೂವತ್ತರಷ್ಟು ಮಹಿಳೆಯರು ಬೋರ್ಡ್ ಮೆಂಬರ್ಗಳನ್ನಾಗಿ ಮಾಡೋದು, ಮತ್ತು ಅವ್ರಿಗೆ ಇನ್ಕಮ್ ಜನ್ರೇಟಿಂಗ್ ಆ್ಯಕ್ಟಿವಿಟೀಸ್ ಅಂತ ಏನು ಹೇಳ್ತೀವಿ, ಆದಾಯೋತ್ಪನ್ನ ಚಟುವಟಿಕೆಗಳು, ಅದರಿಂದ ಅದರದಕ್ಕೂ ಭಾಳ ಒತ್ತು ಕೊಟ್ಟು ಮಾಡ್ತಾಯಿದ್ವಿ. ಜೊತೆಯಲ್ಲಿ ಈಗ ಈ ನೀರು ನಿರ್ವಹಣೆ ಮತ್ತು ಆಪ್ರೇಷನ್ ಮೇಂಟೆನೆನ್ಸ್ ಅಂತ ಏನು ಹೇಳ್ತೀವಿ, ಅದರ ಭಾಗವಾಗಿ ಈ ಮಡಿಗಾಲುವೆಗಳನ್ನು ನೀರು ಬಳಕೆದಾರ ಸಂಘದವ್ರಿಗೆ ಕೊಟ್ಟು ಮಾಡ್ತಾಯಿದ್ದಾರೆ.
ಈ ಕೆಲಸ ಕಾಮಗಾರಿಗಳನ್ನು ಸಂಘದವರಿಗೆ ನೇರವಾಗಿ ಇಂಟ್ರೆಸ್ಟ್ ಮಾಡ್ತಿದ್ದೀವಿ. ಇದನ್ನು ಒಂದೊಂದು ಪ್ಯಾಕೇಜ್ ಇಪ್ಪತ್ತ್ಮೂರು ಲಕ್ಷದಂತ ಒಂದೊಂದು ಪ್ಯಾಕೇಜ್ ಮಾಡಿದ್ದೀವಿ. ಇದರಲ್ಲಿ ಆಸಕ್ತಿ ಹೊಂದಿದ ಮಹಿಳಾ ಸಂಘಗಳು, ಉಪಸಮಿತಿಗಳು ಇವರನ್ನು ಸಹ ಪಾಲ್ಗೊಳ್ಳುವಂಗೆ ಮಾಡಿ ಈಗ ನಾಗೇನಹಳ್ಳಿನಲ್ಲಿ ಮೊಟ್ಟ ಮೊದಲಿಗೆ ಸಂಘದವರೆಲ್ಲ ಒಂದು ನಿರ್ಣಯ ಕೈಗೊಂಡು ಇಲ್ಲಿರ್ತಕ್ಕಂಥ ಮಹಿಳೆಯರ ಒಂದು ಆಸಕ್ತಿಯನ್ನು ಗುರುತಿಸಿ ಈ ಒಂದು ಕಾಮಗಾರಿಯಲ್ಲಿ ಮಹಿಳೆಯರು ಇರಬೇಕು, ಮಹಿಳೆಯರು ಮಾಡಬೇಕು ಅಂತ, ಮತ್ತು ಮುಂದಕ್ಕೆ ಈ ನೀರು ನಿರ್ವಹಣೆಯನ್ನು ಭಾಳ ಚೆನ್ನಾಗಾಗುತ್ತೆ, ಕೊನೆ ಭಾಗದವ್ರಿಗೂ ನೀರು ಸರಾಗವಾಗಿ ಸಿಗಬೇಕು ಅಂತೇಳಿ ಒಂದು ಪ್ರಾಯೋಗಿಕವಾಗಿ ನಿಸರ್ಗ ಉಪಸಮಿತಿಗೆ ನೀಡಲಾಗಿದೆ. ಇದು ನಮಗೆ ಅತ್ಯಂತ ಒಂದು ಮೈಲಿಗಲ್ಲು, ಒಂದು ಗ್ರೇಟ್ ಅಚೀವ್ಮೆಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ನಮಗೆ ತಿಳಿದಂಗೆ ಇಡೀ ಭಾರತದಲ್ಲಿ, ಭಾರತ ದೇಶದಲ್ಲಿ ಈ ಈ ಒಂದು ಪ್ರಯೋಗ ಮೊಟ್ಟ ಮೊದಲನೇಯಾಗಿ ನಾವು ಪ್ರಾರಂಭ ಮಾಡಿದ್ದೀವಿ. ಇದು ನಮಗೆ ಮುಂದಿನ ದಿನಗಳಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಮಹಿಳೆಯರನ್ನು ತೊಡಗಿಸ್ಕೊಳ್ಳಿಕ್ಕೆ ಇದೊಂದು ಒಳ್ಳೆಯ ನಾಂದಿ ಆಗುತ್ತೆ ಅಂತೇಳಿ ನಾವು ಆಶಿಸ್ತಾ ಇದ್ದೀವಿ. ಅವ್ರಿಗೆ ಶುಭ ಕೋರ್ತಾ ಇದ್ದೀವಿ.
आज मुझे यहाँ पर वुमेन सब कमेटी द्वारा जो कार्य किया जाना है यहाँ पर उसका उद्घाटन करने का सौभाग्य प्राप्त हुआ। और मैंने देखा यहाँ पर पहली बार लाइफ में मेरे तीस साल के कार्यकाल में वुमेन्स कमेटी द्वारा या वुमेन्स कॉन्ट्रैक्टर द्वारा कहीं पर भी मैंने आज तक काम होते हुए नहीं देखा। ये पहला मौका है और बड़ा उत्साहवर्धक माहौल में मैंने देखा यहाँ की वुमेन्स कमेटी में जो मैंने उत्साह देखा काम करने के प्रति। Thank you.
ಆರುನೂರು ವರ್ಷ ಇತಿಹಾಸ ಇರೋ ಈ ಕಾಲುವೆಗಳು ಇನ್ನೂ ಆರುನೂರು ವರ್ಷ ಚೆನ್ನಾಗಿ ರೈತರಿಗೆ ನೀರು ಒದಗಿಸುವಂಥ ಕೆಲಸ ಮಾಡಲಿ ಅಂತೇಳಿ ಹಾರೈಸುತ್ತಾ ಎಲ್ಲರಿಗೂ ಜಯವಾಗಲಿ. ಜಯವಾಗಲಿ, ಜಯವಾಗಲಿ.